ಕ್ಯಾನ್ಸರ್ ಅನ್ನೋದು ತುಂಬಾ ಸರ್ವೇ ಸಾಮಾನ್ಯವಾಗಿ ಎಲ್ಲರಿಗೂ ಬರ್ತಾಯಿದೆ. ಅದು ಯಾಕೆ ಬರ್ತಾಯಿದೆ, ಹೇಗೆ ಬರ್ತಾಯಿದೆ ಅಂತಂದರೆ, ಕೆಲವೊಂದು ಕ್ರೀಮ್ಗಳಲ್ಲಿ ನಮಗೆ ಅಂದರೆ ನಮ್ಮ ದೇಹಕ್ಕೆ ಹಾನಿ ಉಂಟು ಮಾಡುವಂಥ ಕೆಲವೊಂದು ಅಂಶಗಳನ್ನು ಸೇರಿಸಿರ್ತಾರೆ. ಹಾಗಾಗಿ ಕ್ರೀಮ್ಗಳಾಗಲಿ ಸೋಪ್ಗಳಾಗಲಿ ನಾವು ಉಪಯೋಗಿಸಿದ ಮೇಲೆ ನಾವು ಉಪಯೋಗಿಸೋಂಥ ಟೈಮಲ್ಲಿ ಡೈರೆಕ್ಟಾಗಿ ನಮ್ಮ ಸ್ಕಿನ್ನಿಂದ ನಮ್ಮ ದೇಹದ ಒಳಗಡೆ ಹೋಗುತ್ತೆ. ಹಾಗಾಗಿ ಈ ಕ್ಯಾನ್ಸರ್ ಅನ್ನೋ ಮಹಾಮಾರಿ ತುಂಬಾ ಈಸಿಯಾಗಿ ಎಲ್ಲ ಕಡೆ ಹರಡ್ತಾ ಇದೆ. ಆದಷ್ಟು ಈ ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ನೀವು ನೋಡ್ತಾ ಇದ್ದೀರಾ Maya prapancha ಚಾನಲು. ಇವತ್ತು ಪಪ್ಪಾಯ ಜೊತೆಗೆ ಮಸೂರ್ ದಾಲನ್ನು ಉಪಯೋಗಿಸ್ಕೊಂಡು ಹೋಮ್ ಮೇಡ್ ಸೋಪನ್ನು ಮಾಡಿ ತೋರಿಸ್ತಾ ಇದ್ದೀನಿ. ತುಂಬಾ ಚೆನ್ನಾಗಿರುತ್ತೆ. ನಿಮಗೆಲ್ಲರಿಗೂ ಗೊತ್ತಿರೋ ಹಾಗೆ ಪಪ್ಪಾಯ ನಿಮ್ಮ ಫೇಸ್ಗೆ ತುಂಬಾ ಒಂದು ಗ್ಲೋವನ್ನು ಕೊಡುತ್ತೆ, ಹಾಗೆ ನಿಮ್ಮ ಸ್ಕಿನ್ ಟೋನನ್ನು ಇಂಪ್ರೂವ್ ಮಾಡುತ್ತೆ. ಹಾಗೆ ನಿಮ್ಮ ಒಂದು ಮೊಡವೆ ಕಳೆಗಳೇ ಆಗಿರ್ಬೋದು ಅಥವಾ ಸುಕ್ಕಾಗಿರ್ಬೋದು, ಬಂಗಾಗಿರ್ಬೋದು, ಇದನ್ನೆಲ್ಲ ಕಡಿಮೆ ಮಾಡುತ್ತೆ. ಪಪ್ಪಾಯದಲ್ಲಿ ತುಂಬಾ ಒಳ್ಳೆಯ ಗುಣಗಳಿದೆ ನಮ್ಮ ಸ್ಕಿನ್ನಿಗೆ, ಸ್ಕಿನ್ ಟೋನನ್ನು ಇಂಪ್ರೂವ್ ಮಾಡುವಂಥ ಗುಣಗಳು. ಹಾಗಾಗಿ ನಾನಿವತ್ತು ಸೋಪ್ ಬಾರ್ ತೊಗೊಂಡಿದ್ದೀನಿ. ಅದರಲ್ಲಿ ಪಪ್ಪಾಯ ಸೋಪ್ ಬಾರನ್ನು ತೊಗೊಂಡಿದ್ದೀನಿ, ನೀವು ನೋಡ್ತಾ ಇರ್ಬೋದು. ಜೊತೆಗೆ 2 ಸ್ಪೂನು ಮಸೂರ್ ದಾಲನ್ನು ತೊಗೊಂಡಿದ್ದೀನಿ. ಮಸೂರ್ ದಾಲ್ ಪೌಡರು. ನಾನು ಫೇಸ್ ವಾಶ್ ಮಾಡೋದಕ್ಕೆ ಜಾಸ್ತಿ ಮಸೂರ್ ದಾಲನ್ನೇ ಉಪಯೋಗಿಸ್ತೀನಿ, ಕಡಲೆ ಹಿಟ್ಟನ್ನು ಉಪಯೋಗಿಸೋದಿಲ್ಲ ನಾನು. ಮಸೂರ್ ದಾಲ್ ಅಂತಂದರೆ ನಿಮಗೆ ಮೈಸೂರು ಬೇಳೆ ಅಂತ ಬರುತ್ತೆ ನೋಡಿ, ಲೈಟ್ ಪೀಚ್ ಕಲರಲ್ಲಿ ಇರುತ್ತೆ, ಅದ್ರದ್ದು ಹಿಟ್ಟಿದು. ಇದರಲ್ಲೇ ನಾನು ಫೇಸ್ ವಾಶ್ ಮಾಡೋದು. ಯಾವುದೇ ರೀತಿಯ ಸೋಪನ್ನು ನಾನು ಫೇಸ್ಗೆ ಉಪಯೋಗಿಸೋದಿಲ್ಲ. ಹಾಗಾಗಿ ಇದನ್ನು ಮತ್ತು ಪಪ್ಪಾಯನ ಬಳಸ್ಕೊಂಡು ಇವತ್ತು ಸೋಪನ್ನು ಮಾಡಿ ತೋರಿಸ್ತಾ ಇದ್ದೀನಿ. ತುಂಬಾ ಚೆನ್ನಾಗಿರುತ್ತೆ ಹೋಮ್ ಮೇಡ್ ಸೋಪು. ಹೊರಗಡೆ ತೊಗೊಂಬರುವಂಥ ಸೋಪುಗಳಲ್ಲಿ ನಾವು ಏನೇನು ಹಾಕಿರ್ತಾರೆ ಅಂತ ನಮಗೆ ಗೊತ್ತಿರೋದಿಲ್ಲ. ಹಾಗಾಗಿ ಮನೇಲೇ ಮಾಡಿಕೊಂಡ್ರೆ ಉತ್ತಮ. ಹಾಗಾಗಿ ಮನೇಲಿ ಮಾಡೋದ್ರಿಂದ ನಾವು ಯಾವುದೇ ರೀತಿಯ ಪ್ರಿಸರ್ವೇಟಿವ್ ಹಾಕೋದಿಲ್ಲ. ನಿಮ್ಗೆ ಎಷ್ಟು ಬೇಕೋ ಅಷ್ಟೇ ಮಾಡ್ಕೊಳ್ಳಿ. ಒಂದು ಸೋಪ್ ಮಾಡಿಕೊಂಡ್ರೆ ನಿಮಗೆ ಸುಮಾರು ಒಂದು ವಾರ 15 ದಿವಸ ತನಕ 15 ದಿವಸ ಇಡ್ಬೋದು, ಏನಾಗೋದಿಲ್ಲ. ಇದಕ್ಕೇನೇನು ಬೇಕಾಗುತ್ತೆ ಅಂತಂದರೆ ನೋಡಿ, ಸೋಪ್ ಬಾರ್ ತೊಗೊಂಡಿದ್ದೀನಿ, ಪಪ್ಪಾಯ ಸೋಪ್ ಬಾರು, ಹಾಗೆ ಮಸೂರ್ ದಾಲನ್ನು ತೊಗೊಂಡಿದ್ದೀನಿ, ಹಾಗೆ ಇದು ವಿಟಮಿನ್ ಇ ಕ್ಯಾಪ್ಸುಲು ತೊಗೊಂಡಿದ್ದೀನಿ, ಹಾಗೆ ಇಲ್ಲಿ ಗ್ಲಿಸರಿನ್, ಇದು ನಮಗೆ ಮೇನ್ ಆಯಿತಾ. ಈ ಒಂದು ಗ್ಲಿಸರಿನ್ ನಿಮಗೆ ಪಿಯರ್ಸ್ ಸೋಪ್ ಆಗಿರ್ಬೋದು, ಇನ್ನೂ ತುಂಬ ದೊಡ್ಡ ದೊಡ್ಡ ಕಂಪ್ನಿಗಳಲ್ಲಿ ಹೆಚ್ಚು ಬಳಸ್ತಾರೆ ಗ್ಲಿಸರಿನನ್ನು ಬಳಸಿರುವಂಥ ಸೋಪುಗಳು. ಅದೆಲ್ಲ ತುಂಬಾ ಮಾರಾಟ ಆಗುತ್ತೆ. ಯಾಕೆಂದರೆ ಗ್ಲಿಸರಿನ್ ಸೇರಿಸಿರುವಂಥ ಸೋಪು ನಮ್ಮ ಚರ್ಮಕ್ಕೆ ಸಾಫ್ಟ್ನೆಸ್ ಕೊಡುತ್ತೆ, ಹಾಗೆ ನಮ್ಮ ಮುಖದ ಕಾಂತಿಯನ್ನು ಹೆಚ್ಚು ಮಾಡುತ್ತೆ, ಹಾಗೆ ನಮ್ಮ ಸ್ಕಿನ್ ಟೋನನ್ನು ಇಂಪ್ರೂವ್ ಮಾಡುತ್ತೆ. ಹಾಗಾಗಿ ಗ್ಲಿಸರಿನನ್ನು ನಾನು ಇಲ್ಲಿ ಉಪಯೋಗಿಸ್ತಾ ಇದ್ದೀನಿ. ನಿಮಗೆ ಕಲೆಗಳು ಜಾಸ್ತಿ ಇದೆ ಫೇಸಲ್ಲಿ, ಬಂಗು ಅಂಥದ್ದೆಲ್ಲ ಇದೆ ಅಂದಾಗ ಗ್ಲಿಸರಿನ್ ಜೊತೆಗೆ ಸ್ಫಟಿಕದ ಕಲ್ಲನ್ನು ಪುಡಿ ಮಾಡಿ ಇದ್ರ ಜೊತೆಗೆ ಚೆನ್ನಾಗಿ ಮಿಕ್ಸ್ ಮಾಡಿ ನಿಮ್ಮ ಬಂಗು ಇರುವಂಥ ಜಾಗಕ್ಕೆ ಹಚ್ಕೊಂಡ್ರೆ ಅದು ಕೂಡ ತುಂಬಾ ಬೇಗನೆ ಕಡಿಮೆ ಆಗುತ್ತೆ. ಬೇಗ ಅಂತಂದರೆ ನೀವು ಒಂದು ದಿವಸದಲ್ಲಿ ಕಡಿಮೆ ಆಗೋದಿಲ್ಲ, ಸುಮಾರು ಒಂದು 3 ತಿಂಗಳುಗಳ ಕಾಲ ನೀವು ಬಿಡದೆ ಈ ಒಂದು ಗ್ಲಿಸರಿನ್ ಜೊತೆಗೆ ಸ್ಫಟಿಕದ ಕಲ್ಲನ್ನು ಪುಡಿ ಮಾಡಿ ಹಚ್ಚೋದ್ರಿಂದ ಕಡಿಮೆ ಆಗುತ್ತೆ. ಹಾಗಾಗಿ ತುಂಬಾ ಒಳ್ಳೆಯದು ಈ ಒಂದು ಗ್ಲಿಸರಿನ್ ನಮ್ಮ ಸ್ಕಿನ್ನಿಗೆ ಸಾಫ್ಟ್ನೆಸ್ ತರುತ್ತೆ, ಹಾಗೆ ಮುಖದ ಕಾಂತಿಯನ್ನು ಹೆಚ್ಚು ಮಾಡುತ್ತೆ. ನೋಡಿ, ಈ ನಾಲ್ಕೇ ಐಟಮು. ಈಗ ಫಸ್ಟಿಗೆ ನಾನು ಈ ಸೋಪ್ ಬಾರನ್ನು ಕಟ್ ಮಾಡ್ಕೊತೀನಿ ಸಣ್ಣ ಸಣ್ಣದಾಗಿ. ಸೋಪ್ ಬಾರಲ್ಲಿ ಪೂರ್ತಿ ನಾನು ಯೂಸ್ ಮಾಡೋದಿಲ್ಲ, ಒಂದೇ ಸೋಪ್ ಮಾಡ್ಕೊಳ್ಳೋದು. ಅದನ್ನು ಖಾಲಿ ಆದಮೇಲೆ ಮತ್ತೊಂದನ್ನು ರೆಡಿ ಮಾಡ್ಕೋಬೋದು. ನೀವೇನಾದರೂ ಪ್ಲೈನ್ ಸೋಪ್ ಬಾರ್ ಇದೆ ನಿಮ್ಮ ಹತ್ರ ಅಂದರೆ, ನಾನಿಲ್ಲಿ ಪಪ್ಪಾಯ ತರಿಸಿದ್ದೀನಲ್ವ, ನಿಮ್ಮ ಹತ್ರ ಪ್ಲೈನ್ ಅಂದರೆ ಯಾವುದೇ ರೀತಿಯ ಪಪ್ಪಾಯ ಆಗಲಿ ಯಾವುದೇ ರೀತಿ ಮಿಕ್ಸ್ ಮಾಡದೆ ಬರೀ ಸೋಪ್ ಬಾರ್ ಇತ್ತು ಅಂತಂದರೆ ಅದನ್ನು ಕೂಡ ನೀವು ಪಪ್ಪಾಯ ಇದ್ದರೆ ಪಪ್ಪಾಯನ ಕಟ್ ಮಾಡಿಕೊಂಡು ಸೇರಿಸ್ಕೊಂಡು ಮಾಡ್ಕೋಬೋದು. ಅಂದರೆ ಅದು ಜಾಸ್ತಿ ದಿವಸ ಇಡೋಕ್ಕಾಗೋದಿಲ್ಲ. ಪಪ್ಪಾಯ ನಾವು ಮನೇಲಿ ಡೈರೆಕ್ಟಾಗಿ ಸೇರಿಸಿ ಮಾಡೋದ್ರು ಜಾಸ್ತಿ ದಿವಸ ಇಡೋಕ್ಕಾಗೋದಿಲ್ಲ. ಹಾಗಾಗಿ ನಾನು ಪಪ್ಪಾಯ ಸೋಪ್ ಬಾರನ್ನು ತರಿಸ್ಕೊಂಡಿದ್ದೀನಿ. ಇದಕ್ಕೆ ಯಾವುದೇ ರೀತಿಯ ಕೆಮಿಕಲನ್ನು ಅವರು ಆ್ಯಡ್ ಮಾಡಿರೋದಿಲ್ಲ, ಹಾಗಾಗಿ ನಾನು ಇದನ್ನು ತರಿಸ್ಕೊಂಡಿದ್ದೀನಿ. ನಿಮ್ಮ ಹತ್ರ ಪ್ಲೈನ್ ಇತ್ತು ಅಂತಂದರೆ ಅದಕ್ಕೆ ಪಪ್ಪಾಯ ಹಾಕಿ ಮಾಡ್ಕೋಬೋದು. ಆದರೆ ಜಾಸ್ತಿ ದಿವಸ ಇಡೋಕ್ಕಾಗೋದಿಲ್ಲ. ಒಂದು ವಾರದಲ್ಲಿ ನೀವು ಅದನ್ನು ಒಂದು ವಾರಕ್ಕಾಗುವಷ್ಟಷ್ಟೇ ಮಾಡ್ಕೋಬೇಕಾಗುತ್ತೆ. ನೋಡಿ, ಈ ರೀತಿ ಸೋಪ್ ಬಾರನ್ನು ಸಣ್ಣ ಸಣ್ಣ ಪೀಸ್ಗಳನ್ನಾಗಿ ಕಟ್ ಮಾಡ್ಕೊತಾ ಇದ್ದೀನಿ ಈಗ. ಹಾಗೆ ಯಾರಾದರೂ ಹೊಸಬ್ರು ನನ್ನ ಚಾನಲನ್ನು ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಹಾಗೆ ಯಾರು ಸ್ಕಿಪ್ ಮಾಡಿ ವಿಡಿಯೋ ನೋಡಬೇಡಿ, ನಿಮಗೆ ಯೂಸ್ ಆಗುತ್ತೆ ಈ ಹೋಮ್ ಮೇಡ್ ರೆಮಿಡಿಗಳೆಲ್ಲವೂ ನಿಮಗೆ ತುಂಬ ಯೂಸ್ ಆಗುವಂಥದ್ದೇನೆ. ಹಾಗಾಗಿ ಸ್ಕಿಪ್ ಮಾಡಿ ನೋಡಿದ್ರೆ ನಿಮಗೆ ವಿಡಿಯೋ ಅರ್ಥ ಆಗೋದಿಲ್ಲ. ಹಾಗಾಗಿ ದಯವಿಟ್ಟು ಪೂರ್ತಿ ವಿಡಿಯೋ ನೋಡಿ. ಪೂರ್ತಿ ವಿಡಿಯೋ ನೋಡಿದಾಗಲೇ ನಮಗೆ ಕಷ್ಟಪಟ್ಟು ಯೂಟ್ಯೂಬರು ವಿಡಿಯೋ ಮಾಡಿರ್ತಾರೆ ಅಂತಂದರೆ ನೀವು ಪೂರ್ತಿ ವಿಡಿಯೋ ನೋಡಿ ಆ ವಿಡಿಯೋ ಬಗ್ಗೆ ಒಂದು ಒಳ್ಳೆ ಕಮೆಂಟನ್ನು ಬರೆದಾಗ ನಿಮ್ಮನೇ ಖುಷಿಯಾಗುತ್ತೆ. ನೋಡಿ, ಈಗ ಪಪ್ಪಾಯ ಸೋಪ್ ಬಾರನ್ನ ಈ ರೀತಿ ಸಣ್ಣ ಸಣ್ಣ ಪೀಸ್ಗಳನ್ನಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಡಬಲ್ ಬಾಯ್ಲಿಂಗ್ ಮೆಥಡಲ್ಲೇ ನಾವು ಇದನ್ನು ಕರಗಿಸ್ಕೋಬೇಕು. ಹಾಗಾಗಿ ನೋಡಿ, ಒಂದು ಪಾತ್ರೆಯಲ್ಲಿ ಸ್ವಲ್ಪ ನೀರು ಹಾಕಿ ಫಸ್ಟಿಗೆ ಕುದಿಯೋಕೆ ಇಟ್ಟಿದ್ದೀನಿ. ಅದ್ರ ಜೊತೆಗೆ ಈ ರೀತಿ ಒಂದು ಸ್ಟ್ಯಾಂಡನ್ನು ಹಾಕ್ಕೊಂಡಿದ್ದೀನಿ. ನೋಡಿ, ಈ ರೀತಿ ಇಟ್ಕೊಂಡು ಈಗ ಕರಗಿಸ್ಕೊಳ್ಳೋಣ. ಬೇಗನೆ ಕರಗುತ್ತೆ, ಜಾಸ್ತಿ ಹೊತ್ತೇನು ತಗೊಳ್ಳೋದಿಲ್ಲ ಇದು. ನೋಡಿ, ನಾವು ಇಟ್ಟು ಒಂದು ನಿಮಿಷನೂ ಆಗಿಲ್ಲ ಇನ್ನು. ಸೊ ಒಂದು 10 ಸೆಕೆಂಡ್ ಆಯಿತು ಅಷ್ಟೇ. ಎಷ್ಟು ಬೇಗನೆ ಕರಗಿದೆ, ಬೇಗನೆ ಕರಗೋಗುತ್ತೆ. ಒಂದು ನಿಮಿಷದೊಳಗೆ ಇದು ನೀಟಾಗಿ ಕರಗಿ ಮೆಲ್ಟಾಗೋಗುತ್ತೆ ಈ ರೀತಿ. ಹಾಗೆ ಯಾರಾದರೂ ಹೊಸಬ್ರು ನನ್ನ ಚಾನಲ್ನ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಹಾಗೆ ಒಂದು ಕಮೆಂಟ್ ಹಾಕೋದನ್ನಂತೂ ಮರಿಲೇಬೇಡಿ. ನೋಡಿ, ಎಷ್ಟು ಬೇಗನೆ ನೀಟಾಗಿ ಈ ರೀತಿ ಕರಗಿದೆ ಈಗ.
ನೋಡಿ, ಕರಗಿದೆ. ಈಗ ನಾನು 2 ಸ್ಪೂನು ಮೊಸರು ದಾಲ್ ತೊಗೊಂಡಿದ್ನಲ್ಲ, ಆ ಮೊಸರು ದಾಲನ್ನು ಹಾಕ್ಕೊತೀನಿ. ಅಂದರೆ ಗಂಟಾಗಬಾರ್ದು. ಮೊಸರು ದಾಲ್ ಹಾಕೋ ಟೈಮಲ್ಲಿ ನಾವು ಈ ರೀತಿ ಒಂದು ಇದನ್ನು ಉಪಯೋಗಿಸಿ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಹೀಗೆ ಅದು ನೀಟಾಗಿ ಸೋಪ್ ಬೇಸ್ ಜೊತೆಗೆ ಮಿಕ್ಸ್ ಆಗಬೇಕು. ಹಾಗಾಗಿ ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಯಾವುದೇ ರೀತಿಯ ನೀರನ್ನು ಉಪಯೋಗಿಸ್ಬಾರ್ದು. ಸೋಪ್ ಬಾರನ್ನು ಮಿಕ್ಸ್ ಮಾಡ್ಕೊಂಡ್ಮೇಲೆ ಯಾವುದೇ ರೀತಿಯ ನೀರನ್ನು ಉಪಯೋಗಿಸ್ಬಾರ್ದು. ಸೋಪ್ ಬಾರನ್ನು ಕರಗಿಸ್ಕೊಂಡ್ಮೇಲೆ ಈ ರೀತಿ ಮೊಸರು ದಾಲನ್ನು ಹಾಕಿ ನೀಟಾಗಿ ಮಿಕ್ಸ್ ಆಗಬೇಕು ಇದರಲ್ಲಿ. ನೋಡಿ, ನೀಟಾಗಿ ಈಗ ಮಿಕ್ಸ್ ಆಗಿದೆ. ಈಗ 1 ಸ್ಪೂನ್ ಗ್ಲಿಸರಿನನ್ನು ಸೇರಿಸ್ತಾ ಇದ್ದೀನಿ. ಗ್ಲಿಸರಿನನ್ನು ಕೂಡ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಹಾಗೆ ವಿಟಮಿನ್ ಇ ಕ್ಯಾಪ್ಸೂಲನ್ನು ನಾನಿಲ್ಲಿ 3 ಸೇರಿಸ್ಕೊತಾ ಇದ್ದೀನಿ. ಇಲ್ಲಿ 3 ವಿಟಮಿನ್ ಇ ಕ್ಯಾಪ್ಸೂಲನ್ನು ಸೇರಿಸ್ಕೊತೀನಿ. ವಿಟಮಿನ್ ಇ ಕ್ಯಾಪ್ಸೂಲು ಕೂಡ ಅಷ್ಟೇ ನಮ್ಮ ಸ್ಕಿನ್ನಿಗೆ ತುಂಬಾ ಒಳ್ಳೆಯದು. ಕಪ್ಪು ಕಲೆಗಳು ಕಮ್ಮಿ ಮಾಡುತ್ತೆ. ಹಾಗೆ ಬಂಗಿದ್ದಂಥವರು ಈ ವಿಟಮಿನ್ ಇ ಕ್ಯಾಪ್ಸೂಲನ್ನು ನೈಟ್ ಟೈಮಲ್ಲಿ ಮಸಾಜ್ ಮಾಡಿ ಮಲಗಿ ಬೆಳಗ್ಗೆ ಹೊತ್ತು ವಾಶ್ ಮಾಡೋದ್ರಿಂದ ಬಂಗು ಕೂಡ ಕಮ್ಮಿ ಆಗುತ್ತೆ. ನೋಡಿ, ಇದನ್ನೆಲ್ಲ ಹಾಕಿ ನೀಟಾಗಿ ಈ ರೀತಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಈ ರೀತಿ ಮಿಕ್ಸ್ ಮಾಡಿಕೊಂಡು ಇಷ್ಟಾದರೆ ಸಾಕು. ಜಾಸ್ತಿ ಹೊತ್ತೇನು ಹಿಡಿಯೋದಿಲ್ಲ ಸೋಪ್ ಮಾಡೋದಕ್ಕೆ, ಬೇಗನೆ ಆಗುತ್ತೆ. ಐಟಮ್ಸ್ ಎಲ್ಲ ರೆಡಿ ಇತ್ತು ಅಂದರೆ ಬೇಗನೆ ಆಗೋಗುತ್ತೆ. ನೋಡಿ, ಈಗ ರೆಡಿಯಾಗಿರುವಂಥ ಸೋಪ್ ಮಿಕ್ಸನ್ನು ನನ್ನ ಹತ್ರ ಈ ರೀತಿ ಸಿಲಿಕಾನ್ ಮೋಲ್ಡ್ ಇದೆ, ಇದಕ್ಕೆ ಹಾಕ್ಕೊತೀನಿ. ನಿಮ್ಮ ಹತ್ರ ಈ ರೀತಿ ಸಿಲಿಕಾನ್ ಮೋಲ್ಡ್ ಇಲ್ಲ ಅಂತಂದರೆ ಪ್ಲಾಸ್ಟಿಕ್ ಕಪ್ಸ್ ಆಗಿರ್ಬೋದು, ಸ್ಟೀಲ್ ಕಪ್ಸ್ ಆಗಿರ್ಬೋದು, ಅದಕ್ಕೇನು ಕೂಡ ಹಾಕ್ಕೋಬೋದು. ನೋಡಿ, ಈ ಶೇಪಲ್ಲಿ ಹಾಕೋಣ, ಚೆನ್ನಾಗಿರುತ್ತೆ. ನೋಡಿ, ಇದೊಂದು ಈ ಸೋಪ್ ಬೇಸು ಕರೆಕ್ಟಾಗಿ 2 ಸೋಪ್ಗೆ ಆಗ್ತಾಯಿದೆ, ಹಾಗಾಗಿ ಇದಕ್ಕೆ ಹಾಕ್ಕೊತಾ ಇದ್ದೀನಿ. ಬೇಗನೆ ಸೆಟ್ ಆಗಿಬಿಡುತ್ತೆ, ಒಂದು ಅರ್ಧ ಗಂಟೆ ಬಿಟ್ಟರೆ ಸಾಕು, ಹಾಗೆ ಸೆಟ್ ಆಗುತ್ತೆ. ಚೆನ್ನಾಗಿ ಸೆಟ್ಟಾಗಿದೆ, ತೆಕ್ಕೊತೀನಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಹಾಗೆ ಇದನ್ನು ಕೂಡ ತೆಕ್ಕೊಳ್ಳೋಣ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ನೋಡಿ.
ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಅನ್ಕೋಬೋದು ಈ ಸೋಪು ನಿಜವಾಗ್ಲೂ ವರ್ಕ್ ಆಗುತ್ತಾ ಅಥವಾ ನೀರಿಗೆ ಹಾಕಿದ ತಕ್ಷಣ ಏನಾದ್ರು ಕರ್ಗೋಗುತ್ತಾ ಅಂತ ಅನ್ಕೋಬೋದು. ಚೆನ್ನಾಗಿ ನಾರ್ಮಲಾಗಿ ನೀವು ಅಂಗಡಿಯಿಂದ ತೊಗೊಂಬರುವಂಥ ಸೋಪಲ್ಲಿ ಹೇಗೆ ಬರುತ್ತೆ ನೊರೆ ಅದೇ ರೀತಿ ಬರುತ್ತೆ. ಆದರೆ ಇದು ಹೋಮ್ ಮೇಡ್ ಸೋಪ್ ತುಂಬಾ ಚೆನ್ನಾಗಿ ವರ್ಕ್ ಆಗುತ್ತೆ, ನಿಮಗೆಲ್ಲ ಗೊತ್ತಿರೋ ಹಾಗೆ. ನೋಡಿ, ಮಸೂರ್ ದಾಲ್ ಬಂದು ತುಂಬಾ ಚೆನ್ನಾಗಾಗುತ್ತೆ. ಮಸೂರ್ ದಾಲ್ ಫೇಸ್ ಪ್ಯಾಕ್ ಯಾರು ಹಾಕ್ತಾಯಿದ್ದೀರಾ, ಫೇಸ್ ವಾಶ್ ಯಾರು ಮಾಡ್ತಾಯಿದ್ದೀರಾ ಅವ್ರಿಗೆ ತುಂಬಾ ಚೆನ್ನಾಗಿ ಗೊತ್ತಿರುತ್ತೆ ಮಸೂರ್ ದಾಲು ಎಷ್ಟು ಚೆನ್ನಾಗಿ ನಮ್ಮ ಸ್ಕಿನ್ನನ್ನು ಬ್ರೈಟ್ನಿಂಗ್ ಮಾಡುತ್ತೆ, ಹಾಗೆ ಸಾಫ್ಟಾಗಿ ತುಂಬಾ ಕ್ಲಿಯರ್ ಸ್ಕಿನ್ನನ್ನು ಕೊಡುತ್ತೆ ಅಂತೇಳಿ ತುಂಬ ಜನಕ್ಕೆ ಗೊತ್ತಿದೆ. ನೋಡಿ, ತುಂಬಾ ಚೆನ್ನಾಗಿ ವರ್ಕ್ ಆಗುತ್ತೆ. ಹಾಗಾಗಿ ಖಂಡಿತ ನೀವೆಲ್ಲ ಈ ಒಂದು ಸೋಪನ್ನು ಟ್ರೈ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಆದಷ್ಟು ಹೋಮ್ ಮೇಡ್ ಸೋಪ್ಗಳನ್ನು ಉಪಯೋಗಿಸಿ, ಆದಷ್ಟು ಹೋಮ್ ಮೇಡ್ ಫೇಸ್ ಕ್ರೀಮ್ಗಳನ್ನು ಉಪಯೋಗಿಸಿ. ಯಾಕೆ ಅಂತಂದರೆ ಹೊರಗಡೆಯಿಂದ ತರುವಂಥ ಸೋಪ್ಗಳಲ್ಲಿ, ಕ್ರೀಮ್ಗಳಲ್ಲಿ ಪ್ರಿಸರ್ವೇಟಿವ್ ಹಾಕಿರ್ತಾರೆ. ಹಾಗೆ ಏನಪ್ಪ ಅಂತಂದರೆ ಇವತ್ತಿನ ಕಾಲದಲ್ಲಿ ಕ್ಯಾನ್ಸರ್ ಅನ್ನೋದು ತುಂಬಾ ಸರ್ವೇ ಸಾಮಾನ್ಯವಾಗಿ ಎಲ್ಲರಿಗೂ ಬರ್ತಾಯಿದೆ. ಅದು ಯಾಕೆ ಬರ್ತಾಯಿದೆ, ಹೇಗೆ ಬರ್ತಾಯಿದೆ ಅಂತಂದರೆ ಕೆಲವೊಂದು ಕ್ರೀಮ್ಗಳಲ್ಲಿ ನಮಗೆ ಅಂದರೆ ನಮ್ಮ ದೇಹಕ್ಕೆ ಹಾನಿ ಉಂಟು ಮಾಡುವಂಥ ಕೆಲವೊಂದು ಅಂಶಗಳನ್ನು ಸೇರಿಸಿರ್ತಾರೆ. ಹಾಗಾಗಿ ಕ್ರೀಮ್ಗಳಾಗಲಿ ಸೋಪ್ಗಳಾಗಲಿ ನಾವು ಉಪಯೋಗಿಸಿದ ಮೇಲೆ ನಾವು ಉಪಯೋಗಿಸೋಂಥ ಟೈಮಲ್ಲಿ ಡೈರೆಕ್ಟಾಗಿ ನಮ್ಮ ಸ್ಕಿನ್ನಿಂದ ನಮ್ಮ ದೇಹದ ಒಳಗಡೆ ಹೋಗುತ್ತೆ. ಹಾಗಾಗಿ ಈ ಕ್ಯಾನ್ಸರ್ ಅನ್ನೋ ಮಹಾಮಾರಿ ತುಂಬಾ ಈಸಿಯಾಗಿ ಎಲ್ಲ ಕಡೆ ಹರಡ್ತಾ ಇದೆ. ಆದಷ್ಟು ಈ ಮನೆಯಲ್ಲೇ ತಯಾರಿಸುವಂಥ ಸೋಪ್ಗಳನ್ನು ಉಪಯೋಗಿಸಿ, ಕ್ರೀಮ್ಗಳನ್ನು ಉಪಯೋಗಿಸಿ, ಶಾಂಪುಗಳನ್ನು ಉಪಯೋಗಿಸಿ, ಹೇರ್ ಡೈಗಳನ್ನು ಉಪಯೋಗಿಸಿ, ಆದಷ್ಟು ಎಲ್ಲರೂ ಆರೋಗ್ಯವಾಗಿರಿ ಅಂತೇಳಿ ನಾನು ಈ ಒಂದು ವಿಡಿಯೋದಲ್ಲಿ ನಿಮಗೆ ಇದನ್ನು ಶೇರ್ ಮಾಡ್ಕೊತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಒಂಚೂರಾದರೂ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕನನ್ನು ಕ್ಲಿಕ್ ಮಾಡಿಕೊಂಡ್ರೆ ನಾನು ಹಾಕುವಂಥ ಎಲ್ಲ ವಿಡಿಯೋಗಳು ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಖಂಡಿತ ನೀವೆಲ್ಲ ಈ ಒಂದು ಸೋಪನ್ನು ಟ್ರೈ ಮಾಡ್ತೀರಾ ಅಲ್ವಾ? ನಾಳೆ ಮತ್ತೊಂದು ವಿಡಿಯೋದಲ್ಲಿ ನಾನು ನಿಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಕೀಪ್ ವಾಚಿಂಗ್.